ಅಲ್ಲ, ಈ ಅಪ್ಪಿನ ಯಾವ ನೀರ್ ಬಿಡಣ ಅಂತ ಇದ್ದಾನೆ. ಆಲೇನಿ ಏಡೋ ತಾಗೈತಿ. ಹ್ಮ್ ಇನ್ನ ನೀರ್ ಬಿಟ್ಟಿಲ್ಲ ಒಂಬತ್ತಾದ್ರೂ ಎಲ್ಲ ನಮ್ಮ ಬದುಕಿಗೆ ಬಾಳಿಗೆ ಹೋಗಾರು. ಹ್ಮ್ ಏನ್ ಮಾಡ್ಬೇಕು? ನೀರಿಲ್ಲ ಅಂದ್ರೆ ಅಡಿಗೆ ಪಡಿಗೆ ಮಾಡಕ್ಕೂ ಮುಸ್ರೆ ಪಸ್ರೆ ತೊಳ್ಕೊಂಬಕ್ಕು ನೀರಿಲ್ಲ ಅಂದ್ರೆ ಏನ್ ಮಾಡ್ಬೇಕು? ಒಂಬತ್ತಾಗೈತಿ, ಇನ್ನ ನೀರ್ ಬಿಟ್ಟಿಲ್ಲ. ಹಾ ಹೋಗ್ತೀನಿ ಪಂಚಾಯತಕ್ ಹೋಗ್ತೀನಿ, ಹೋಗಿ ಸರಿಯಾಗಿ ಹೇಳ್ತೀನಿ. ಹಾ ಓಟ್ ಹಾಕ್ಸಮಕ್ ಮಾತ್ರ ಬತ್ತೀರಾ, ನೀರ್ ಬಿಡಲ್ಲ ಏನಿಲ್ಲ, ನೀರಿಲ್ಲ ಅಂದ್ರೆ ಯಾವ ಬದುಕೊಳಾಗ್ತಾವೆ ಅಂತ ಗಲಾಟೆ ಮಾಡ್ತೀನಿ. ಓ ನೋಡು, ಈಡತ್ತಾಗೈತೆ, ಒಂದ್ ತೊಟ್ಟು ನೀರಿಲ್ವಲ್ಲ, ಅವು ಬಿಟ್ರೆ ಸಣ್ಣ ಹುಡುಗರು ಅಂತ ಮಾಡ್ದಂಗಾಗುತ್ತೆ. ಹ್ಮ್ ಸಣ್ಣ ಹುಡುಗರು ಅಂತ ಮಾಡ್ದಂಗಾಗುತ್ತೆ, ಹಂಗ್ ಬತ್ತಾವೆ. ಒಂದಿಟ್ಟು ಜೋರಾಗನ ಬರಲ್ಲ. ಅಯ್ಯೋ, ನಾವು ಬದುಕಿ ಬಾಳಿಗೆ ಹೋಗಾರು, ಹೊಲ್ದಕ್ ಮನೆಯಕ್ ಹೋಗಾರು, ಬರೇ ನೀರೇ ಕಾತ್ಕೊಂಡ್ ಕುಕ್ಕಮಕ್ಕಾಗುತ್ತೆ, ಒತ್ತು ಬಟ್ಟೆ ಬಿಡಕ್ಕಾಗಲ್ವಿ. ಇನ್ನ ನೀರ್ ಬಿಟ್ಟಿಲ್ವಿ ನಿಂಗಜ್ಜಿ? ಇಲ್ಲ ಕಣೇಶ ಅಂತಮ್ಮ, ನೀರ್ ಬಿಡಾನು ಹೋಗಿ ಎತ್ಲಾಗೆ ಕುಡ್ದು ಮನಿಕೊಂಡವನೋ ಏನೋ. ಹಾ ಇಂಥ ನನ್ನ ಮಕ್ಳಿಗೆ ಕೊಡ್ತಾರೆ ನೀರ್ ಬಿಡಕ್ಕೆ, ಅಚ್ಚುಕಟ್ಟಾಗ ನೀರೇ ಬಿಡಲ್ಲ ಮನೆ ಆಡ್ರು. ಹಾ ತಡಿ, ಹೋಗ್ತೀನಿ ಪಂಚಾಯತಕ್ಕೆ ಹೋಗಿ ಗಲಾಟೆ ಮಾಡ್ತೀನಿ. ಫಸ್ಟ್ ಅವ್ನು ತೆಗ್ದಾಕಿ ಬ್ಯಾರ್ಯಾರನ್ನ ನೀರ್ ಬಿಡಕ್ ಬಿಡ್ರಿ ಅಂತ ಹೇಳ್ತೀನಿ. ಹ್ಞೂ ಹೊತ್ಕೊಂಟಾದ್ರು ನೀರ್ ಬಿಡಲ್ವಲ್ಲಿ. ಹ್ಞೂ ನೀರ್ ಬಿಡಕ್ಕಾಗಲ್ಲ ನೋಡ, ಮಾಲೆ ಹತ್ತು ಗಂಟೆ ಆಗ್ತಾ ಬಂತು, ಹೊಲ್ತಕ್ ಮನೆಯಕ್ಕೆ ಹೋಗಾರು ಹೆಂಗ್ ಮಾಡ್ಬೇಕು ಅಂತಮ್ಮ. ನಾನು ಸಾಸಿ ಮುಸ್ರು ಒಂದು ಏರಿದಾವೆ. ಹ್ಞೂ ಮುಸ್ರೆ ತೊಳ್ದಿಕ್ ಬರತ್ತೆ, ಕರೆಂಟ್ ಬರುತ್ತೆ. ಅಪ್ಪನ ರಾಗಿ ಹೊಟ್ಟೆಲ್ಲನ ಕಿತ್ತಿಕ್ಕಿದೀವಿ. ಹ್ಞೂ ಇವತ್ತು ಕರೆಂಟ್ ಬತ್ತಿದಂಗೆ ರಾಗಿ ಸೊಸಿ ಹಾಕಕ್ಕೆ ಕೂಲರ್ ಬತ್ತಾರಿ. ಹೊಲ್ತಕ್ ಮನೆಯಕ್ಕೆ ಹೋಗಾರು ನಾವು ಬರೀ ನೀರೇ ಕಾತ್ಕೊಂಡ್ ಕುಕ್ಕಮಕ್ಕಾಗುತ್ತೆ ನಮ್ಮ. ಹಾ ಬಿಡ್ತಾನ ಅದು ಒಂದಿಟ್ಟು ಜೋರಾಗನ ಬಿಡಲ್ಲ. ಹ್ಞೂ ಸಣ್ಣ ಹುಡುಗರು ಹುಚ್ಚ ಇದಂಗೆ ಆಗುತ್ತೆ ಹಂಗೇನಿ. ಹಾಂ ಅದಕ್ಕೆ ಹೋಗ್ತೀನಿ ನಾಳೆ ಕನ್ನಡದ ಇವತ್ತು ಹೊಲ್ದಾಗ ಕರೆಂಟ್ ಬರುತ್ತೆ, ರಾಗಿ ಸೊಸಿ ಹಾಕ್ಬೇಕು, ಹೊಲ್ತಕ್ ಹೋಗ್ತೀನಿ. ನಾಳೆಗೆ ಹೋಗ್ತೀನಿ ನೋಡು ಪಂಚಾಯ್ತಿ ತಕ್ಕಿ. ಫಸ್ಟ್ ಅವ್ನು ಕಿತ್ತು ಬಿಸಾಕ್ತೀರ ಏನ್ ನಾವು ನಾವು ನೋಡು ಅಂತ ಹೇಳ್ತೀನಿ. ಓ ಓಟಾಕ್ಷಿಮಕ್ ಮಾತ್ರ ಬತ್ತೀರ ಇಲ್ಲಿ ಅಂತ ಮೆಂಬರ್ಗಳ್ನ ಅಧ್ಯಕ್ಷರುಗಳ್ನ ಹಿಡ್ಕೊಂಡು ಸರಿಯಾಗಿ ಗಲಾಟೆ ಮಾಡ್ತೀನಿ. ಹಾಂ ಹ್ಞೂ ಯಾವೇ ನೀರು ಬಿಡಲ್ಲ ಏನಿಲ್ಲ, ನಾವು ಬತ್ತಿನ ತಕ್ಕ ಬರೀ ನೀರೇ ಕಾತ್ಕೊಂಡು ಕುಕ್ಕೊಂಡ್ರೆ ಆಗುತ್ತೆ ಬದುಕು ಭಾಳ ನಾವು ರೈತರಿಗೆ ಅಂತ ಹೇಳಿ ಸರಿಯಾಗಿ ಗಲಾಟೆ ಮಾಡ್ತೀನಿ. ನಂದೊಂದು ಬಿನ್ಗೆ ಈಕ್ರೆ ತಯಾರ, ನನ್ಗೆ ಅಡುಗೆ ಮಾಡಕ್ ನೀರಿಲ್ಲ. ಬಾ, ಬಿನ್ಗೆಲ್ಲ ತುಂಬಿ ಅಳ್ಳರಿತಾ ಇದಾವಿ. ಹಾ ಸೋರ್ ಹೋಗ್ತಾ ಇದಾವ ನೀರು. ಬಾರ ಅಪ್ಪನ ಹಿಡ್ಕೊಂಬ. ಹಾ ಒಂದ್ ಬಾ ಒಂದ್ ಬಿನ್ಗೆ ಅಲ್ದಿದ್ರಿ ಎರಡ್ ಮೂರ್ ಬಿನ್ಗೆ ಹಿಡ್ಕ ಬರೇ ತಾಯಿ. ಅಲ್ಲ ಕಣ್ಲಸ್ಮಕಾಯ, ಅಯ್ಯಪ್ಪಗೆ ಸೋರ್ ಬಂದಂಗೆ ನೀರು ಬಿಡ್ತಾನಲ್ಲ ಹತ್ತುವರೆ ಹನ್ನೊಂದು ಗಂಟೆಗೆ. ಹೊಲ್ತಕ್ ಮನ್ಯಕ್ಕೆ ಹೋಗಾರು ಹೆಂಗ್ ಹಿಡ್ಕೋಬೇಕು? ನಡೀರಿ ಹೋಗನ್ ಪಂಚಾಯ್ತಿಯಕ್ಕೆ, ನೀರು ಬತ್ತಿಲ್ಲ ಅದಕ್ಕೆ ನಿಂಗಜ್ಜಂಗೆ ಅಂತೈತಿ. ಹ್ಮ್ ಅವಾಗಿಂದ ಕಾತ್ಕೊಂಡ್ ಕುಕ್ಕೊಂಡ್ರು ನೀರು ಬತ್ತಿಲ್ಲ. ಹೌದು, ಇನ್ನ ಬಂದಿಲ್ವೇ ನೀರು? ಎಲ್ಲ ಇದಾನ ಅಯ್ಯಪ್ಪ? ತಡಿ ಸರಿಯಾಗಿ ಹೋಗಿ ಗಲಾಟೆ ಮಾಡ್ತೀನಿ. ಮಾನ ಮರ್ಯಾದಿಲ್ದ ನಿನ್ನ ನೀರು ಬಿಟ್ಟಿಲ್ಲ ನೀನು ಒಂಬತ್ತಾದ್ರೂ ಅಂತ ನೋಡ. ಮೂವತ್ತು ಗಂಟೆ ಆಗೈತೆ, ಅಡುಗೆ ಮಾಡಕ್ ಒಂದು ತೊಟ್ಟು ನೀರಿಲ್ಲ. ಹಾ ನೀರು ಬತ್ತ ನೀರು ಬತ್ತ ಅಂತ ನಾನು ಕಾತ್ಕೊಂಡ್ ಕುಕ್ಕೊಂಡೆ ಇದ್ನಿ. ಅಯ್ಯೋ, ಇನ್ನ ಬದುಕೆಲ್ಲ ಹಂಗೆ ಐತೆ, ನೀರಿಲ್ಲ ಅಂದ್ರೆ ಯಾವ ಬದುಕೂ ಆಗಲ್ಲ. ಹಾ ನೋಡಿ, ಈ ನಿಂಗಜ್ಜರ್ ಬೇರೆ ರಾಗಿ ಸೊಸಿ ಹಾಕಕ್ ಕರ್ದವ್ರೆ, ಇನ್ನ ನೀರು ಬೇರೆ ಬಿಟ್ಟಿಲ್ಲ, ಅಡುಗೆ ಬೇರೆ ಆಗಿಲ್ಲ. ಅಯ್ಯೋ ದೇವ್ರಿ, ಇವನೇ ನಿಂತನಾಗ್ಯ ನೀರು ಬಿಡಾನು.
ನಡೀರಿ ಅದಕ್ಕೆ ಪಂಚಾಯ್ತಿ ತಕ್ಕೆ ಹೋಗೋಣ. ಹ್ಮ್ ಯಾವಾಗ ನೀರು ಬಿಡಲ್ಲ ಊರುಗಳ, ಯಾವಾಗ ನೀರು ಬಿಡ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು? ಹೆಂಗಸ್ರು ಬದುಕು ಬಾಳು ಮಾಡ್ಕ್ಯಮಾರು. ಅವ್ನು ಸೋರ್ ಬಂದಾಗ ಹೊತ್ತುವರೆ ಹನ್ನೊಂದು ಗಂಟೆಗೆ ನೀರು ಬಿಟ್ರಿ ಹೊಲ್ತಕ್ ಮನ್ಯಾಗ ಕೂಲಿ ಪಾಲಿ ಹೋಗಾರು, ಹೊಲ್ತಕ್ ಮನ್ಯಾಗ ಹೋಗಾರು. ನೀರು ಹಿಡ್ಕೊಂಡು ಹೊತ್ತುವರೆ ಹನ್ನೊಂದು ಗಂಟೆಗೆ ಬರೋಕ್ಕಾಗುತ್ತೆ ನೀರು ಹಿಡಿಯಕ್ಕೆ? ಹಾ, ಒತ್ತು ಬಟ್ಟೆ ಬಿಡಕ್ಕಾಗಲ್ವಿ? ಅದು ಎರಡು ಮೂರು ದಿನಕ್ಕೊಂದು ಪಟ್ಟು ಬಿಡ್ತಾನೆ. ಹಾ, ದಿನ ನಾನ ಬಿಡಲ್ಲ. ಓ, ನಮ್ಮ ಮನೆಗೆ ಮುಸ್ರಿ ಒಂದು ಏರ ಇದಾವ ಕಣಿ, ಒಂದು ತೊಟ್ಟು ನೀರಿಲ್ಲ. ಹ್ಞೂ, ಯಾಕನ ಹಿಂಗೆ ಕೈ ತೊಳ್ಕೊಂಬನ ಅಂದ್ರೆ ಒಂದು ತೊಟ್ಟು ನೀರಿಲ್ಲ ಬಿಡು. ಹಾಂ, ಹಂಗೆ ಇದಾಗ್ಬಿಟ್ಟೈತಿ, ನೀರಿಂದ ಭಾರ ಆಗೈತಿ. ನಡೀರಿ ಹೋಗೋಣ, ನಿಂಗಜ್ಜಿ ನಾನು ಬತ್ತೀನಿ. ಹ್ಞೂ, ಹೋಸಾರು ಹೋಗೋಣ. ನಮಗೆ ನೀರಿಲ್ಲ ಅಂದ್ರೆ ಬದುಕು ಬಾಳು ಮಾಡೋಕ್ಕಾಗಲ್ಲ ತಾಯಿ. ನಾನು ದಿನಾ ಎದ್ದೆದ್ದೆಸ್ಕೆಲ್ಲ ಎದ್ದು ದಿನಾ ಬಾಕ್ಲು ತೊಳಿತಿದ್ದೆ. ಹ್ಞೂ, ನೀರು ಇಲ್ಲಿದ್ಕೆ ಬಾಕ್ಲೂ ತೊಳೆಯಲ್ಲ, ಯಾತು ತೊಳೆಯಲ್ಲ. ಬಾಕ್ಲಂತೂ ನೋಡೋಕ್ ಸರ್ ಬರಲ್ಲ, ಹಂಗೆ ಹಂಗಾಗೈತಿ. ಹ್ಞೂ, ನೀರಿದ್ರೆ ಚಂದ. ವಾರ ಮಾಡಕ್ಕೆ ನೀರು ಬೇಕು, ನೀರು ಒಯ್ಕೊಂಬಕ್ ನೀರು ಬೇಕು, ಅಡುಗೆ ಮಾಡಕ್ಕೆ ನೀರು ಬೇಕು, ಒಂದು ಹೊರ್ಗಡೆಗೆ ಹೋದ್ರೆ ನೀರು ಬೇಕು, ಎಲ್ಲದಕ್ಕೂ ನೀರು ಬೇಕಮ್ಮ. ಎದ್ದಾಳ್ತಿಲೂನು. ಹ್ಞೂ, ಒಂದು ಬಾಕ್ಲು ತೊಳೆಯಕ್ಕೆ ನೀರು ಬೇಕು, ಎಲ್ಲದಕ್ಕೂ ನೀರು ಬೇಕು. ಹ್ಞೂ, ನೀರಿಲ್ಲ ಅಂದ್ರೆ ಯಾವ ಬದುಕಾಗುತ್ತೆ ನಿಂಗೆ ಅಜ್ಜಿ? ಹ್ಞೂ, ನೀರಿಲ್ಲ ನೀರಿಲ್ಲ ನೀರಿಲ್ಲ, ಸಾಕಾಗೈತೆ ಹೋಗತ್ತ. ಹ್ಞೂ, ನನಗಂತೂ ಆ ಪಂಚಾಯ್ತಿಗೆ ಹೋಗಿ ಅರ್ಜಿ ಕೊಟ್ಟು ಬರ್ಬೇಕು. ಹ್ಞೂ, ಅವ್ನು ಫಸ್ಟ್ ನೀರು ಇರ್ತಾವೆ, ಇವ್ನು ನೀರು ಬಿಡೋನು ನ್ಯಾವೆದ್ದಾನಲ್ಲ. ಇವನು ಕುಡಿತಾನೆ, ರಾತ್ರಿ ಹೊತ್ನ ಕುಡ್ದು ಎಲ್ಲಿ ಮನ್ಕೊಂಡಿರ್ತಾನ. ಒಂಬತ್ತಿನ ತಕಾದ್ರೂ ಎದ್ದಾಳಲ್ಲ, ಹತ್ತು ಗಂಟೆಗೆ ಎದ್ದು ಬತ್ತಾನೆ. ಹ್ಞೂ, ಯಾವಾಗಲೂ ಎಣ್ಣೆ ಒಯ್ಕೊಂಡಿರ್ತಾನೆ. ಕೇಳು ಹೆಂಗೆ ಹಿಂಗೆ ಅಂತಾನ ಹಂಗೇನಿ. ಹ್ಞೂ, ನಿಗ್ರುತಾನ ಅವ್ನು ಮಾಡಾನ. ಅದ್ಯಾಕೆ ನಿಗ್ರುತಾನಿ? ಓ, ಏನಿಲ್ಲ ನಂತ ನಿಗ್ರಲಿ. ಓ ಹಣ ನೀನೇನು ಪುಕ್ಸಟ್ಟೆ ಮಾಡಲ್ ಕಣೋ, ಅಲ್ಲಿ ಸಂಬಳ ಕೊಡ್ತಾರೆ, ನೀರು ಬಿಡ್ಕೆ ಯಾವಾಗ ನೀರು ಬಿಡಲೆ ಅಂತೀನಿ. ಓ, ನಾನೇ ನಾವೆಲ್ಲ ಕಣಿ ಕೇಳಲ್ಲ ಶಾಂತಮ್ಮ. ಓಹೋ, ನಂತಾಗೆ ನಾವೆಲ್ಲ ನಡಿಯಲ್ ಬಿಡು. ನಿನ್ ಯಾವಾಗ ನೀರು ಬಿಡ್ಬೇಕು ಕಣಪ್ಪ. ಓ, ನೀನ್ ನೀನೇನು ನೀನೇನ ನೀನು ಮಾತಾಡೋದು ನೀನು ಹೆಚ್ಚಾಗಿ? ನೀನು ಕರೆಕ್ಟಾಗಿ ನೀರು ಬಿಡು, ನಿನ್ನ ಯಾರು ಕೇಳ್ತಾರೆ, ಯಾವಾಗ ಕೇಳ್ತಾರೆ ಬಂದು ಅಂತೀನಿ. ಒಂದ್ವೇ ನಿಂಗಜ್ಜಿ ನೀರು. ಹ್ಞೂ, ಬಾರಿ ಆಲೆ ಲೋಸ್ಮಕ್ನ ಹಿಡ್ಕೊಂಡ್ಲು ಸೋರ್ ಹೋಗ್ತಿದ್ವು, ತುಂಬ ಹೋಗ್ತಿದ್ವು. ಇನ್ನೇನು ಹಿಡ್ಕ ಬಾರಿ ಮಂಗಳಮ್ಮ. ಅಯ್ಯೋ ಬಾರಿ, ನೀರಿಲ್ಲ ನೀರಿಲ್ಲ ಯಾತ ಇಲ್ಲ, ಸುಮ್ಮನೆ ನಿಂತ್ಕೊಂಡಿದಿ ಬೈಕೆಂತಾನ, ಆ ನಲ್ಲಿ ಬಾಯಿ ನೋಡ್ತಾನ. ಇದೊಳ್ಳೆ ಸವಾಸಾತ ಹೋಗತ್ತ ನೀರಿಂದು. ಅಯ್ಯೋ ದೇವ್ರೇ, ನೀರೇ ಇಲ್ಲ ನಮ್ಮ ಮನ್ಯಾಗಂತೂ ನಾವು ಹೋಗತ್ತ. ಹ್ಮ್ ಅಯ್ಯೋ, ಇವತ್ತು ಬೇರೆ ಹೋಸಾರು ನೀರು ಒಯ್ಕೋಬೇಕು, ನಾವೆಲ್ಗ ದೇವ್ರಿಗೆ ಹೋಗೋಣ ಅಂತಿದ್ವಿ. ನೀರಿಲ್ಲ ನೀರಿಲ್ಲ ಹೇಳು. ಹ್ಞೂ, ಯಾವ ದೇವ್ರಿಗೆ ಹೋಗ್ತಿ ನೀರು ಒಯ್ಕೊಂಬದಲೇನಿ? ಹ್ಞೂ, ನೀರು ಹೋಸಾರ್ಗು ಒಯ್ಕೊಂಬಕ್ಕೆ ಇವಾಗ ಅಡುಗೆ ಮಾಡೋಕ್ಕೆ ನೀರಿಲ್ಲ ಅಂದ್ರಿ ನೀನು ನೀರು ಒಯ್ಕೊಂಬಕ್ಕೆ ಹೋಗಿದಿ. ಹ್ಞೂ, ಲೋಸ್ ಮಕ್ಕಳ ಮನೆಗೆ ಅಡುಗೆ ಮಾಡೋಕ್ಕೆ ನೀರಿಲ್ಲ ಅಂತ ನಮ್ಮ ಮನೆಗೆ ಹಂಗ ಒಂದು ಬಿಂಗೆ ಹೊಸಿದ್ದು, ಅದ್ರಾಗೆ ಅಡುಗೆ ಮಾಡಿಳತ್ತ. ಕೂಲರ್ ಬೇರೆ ಬತ್ತಾರೆ ಇವತ್ತು. ಹ್ಞೂ, ರಾಗಿ ಸಸಿ ಹಾಕ ಕೂಲರ್ನ ಕರ್ದಿದ್ದಿ, ಹೊತ್ತು ಬಟ್ಟೆ ವಾಲ್ ತಕ್ ಹೋಗ್ಬೇಕು. ನಾನು ನಾಳೆಗೆ ಹೋಗ್ತೀನಿ ನೋಡಿ ಪಂಚಾಯತಿ ತಕ್ ಬರ್ರೆ ಹೋಗ ನಾಳೆ ಕೆಲ ಹೋಸಾರುನು ಹೋಗಿ ಗಲಾಟೆ ಮಾಡೋಣ. ಅವ್ನು ಕಿತ್ತಿ ಅಳಿತೀರ, ನಾವೇ ಕಿತ್ತಿ ಅಳಿಯೋಣ ಅವ್ನ ಅಂತೀನಿ. ಹ್ಞೂ, ನಾನೇನಿಲ್ಲ. ನಡೀರಿ ಹೋಗೋಣ. ಇದು ಹಿಂಗೆ ಇದ್ರೆ ಆಗಲ್ಲ, ದಿನಾನ ಬಿಡತ್ತ ಬಿಡ್ತಾರೆ, ಇವ ಬಿಡ್ತಾರೆ ಅವ ಬಿಡ್ತಾರೆ ಅಂತ ಅನ್ಸರಿಸ್ಕೊಂಡು ಹಿಡ್ಕೊಂತೀವಲ್ಲ, ಅನ್ಸರ್ಸಿರ ಆಗಲ್ಲ. ಹ್ಞೂ, ಯಾವಾಗ ನೀರು ಬಿಡಬೇಕು, ನೀರು ಬಿಡ್ಲಿಲ್ಲ ಅಂದ್ರೆ ಅದು ಹೆಂಗೆ ಸರಿಯಾಗುತ್ತೆ? ಸರಿಯಾಗಿ ಬಿಡಬೇಕು ನೀರ. ಹ್ಞೂ, ದಿನ ನೀರಿಂದ ಒಂದು ಕಾತ್ಕೊಂಡ್ ಕೂಕಂಬದೊಂದು ಅಬ್ರಾತಮ್ಮ. ಎರಡು ದಿನ ಆದ್ರೂ ಬಿಡಲ್ಲ, ಎರಡು ದಿನಕ್ಕೂ ಸರಿಯಾಗಿ ಬಿಡಲ್ಲ. ಹಂಗೆ ಸಣ್ಣಕ್ಕೆ ಬತ್ತವೆ, ಹಂಗೆ ಅವನ್ನ ಯಾರು ಹಿಡ್ಕೊಂಡು ಕುಕ್ಕಂತಾರೆ, ನಾನು ನಾನು ಅಂತಾರೆ. ನೀರು ಬತ್ತಿದಂಗೇನಿ ಹೇಳತ್ತ, ಯಾತ್ರ ನೀರು ಬಿಡ್ತಾನೆ ಅಯ್ಯ, ಯಾತ್ರ ಮನುಷ್ಯನ. ಮನ್ಯಾಗ ಹೆಂಗಸ್ರು ಹೆಂಗೆ ಮಾಡಿಬೇಕು ನೀರಿಲ್ದ ನೀರಿಲ್ಲ ಅಂದ್ರಿ.
ಹೆಂಗ ಹೆಂಗೆ ಮಾಡ್ತಾರ ಗೋ ಮಾಡ್ತಾರ ಬಿಡ್ತಾರ ಗೊತ್ತಿಲ್ಲ. ಅವನಿಗೆ ತಿಳ್ದಂಗೆ ಬಿಡ್ತಾನೆ, ಮತ್ತೆ ಬೇಕಾದಾಗ ಹಿಡ್ಕೋಬೇಕು ಅಷ್ಟೇನಿ. ಹಂಗೆ ಮಾಡಿ ಅವನಿ ಯಾರು ಕೇಳಲ್ವಲ್ಲ. ನಾನು ಅವತ್ತು ಕೇಳ್ದೆ, ಅಜಯ್ ಏನು ಮಾಡೋಣ, ನಂದು ಅಷ್ಟೊತ್ತಿಗೆ ಇರೋದು ಟೈಮಿಂಗ್ಸ್ ಒಂದು. ಅಯ್ ಯಾವನ್ ಹೇಳ ನಿಂಗೆ ಹತ್ತುವರೆ ಹನ್ನೊಂದು ಗಂಟೆ ನೀರು ಬಿಡಕ್ಕೆ, ಎದ್ದಾಗ ಆರೂವರೆ ಏಳು ಗಂಟೆ ಬಿಡಲೆ ಮುಚ್ಕೊಂಡು ಅಂತಂದು ನಾನು. ಇಲ್ಲ ಕೊಡಜ್ಜಿ, ನನ್ಗೆ ಹಂಗೆ ಹೇಳಿರೋದು ಪಂಚಾಯ್ತಿಗೆ ಅಂದ. ನೋಡಿ ಪಂಚಾಯ್ತಿಗೆ ಬತ್ನಿ ಅಂದಿ. ಹ್ಞೂ ಹತ್ತುವರೆ ಹನ್ನೊಂದು ಗಂಟೆ ಯಾವನ್ ಹೇಳ ನೀನು ನೀರು ಬಿಡಕ್ಕೆ, ಹೊಲ್ತಕ್ ಮನೆಗೆ ಹೋಗಾರು ನೀರು ಹಿಡ್ಕೊಂಬದ್ ಬೇಡ್ವಿ ಅಂತ ಸೋರಿಯ ಕೊಡೋದಿ. ಅಜಯ್ ಹಂಗೆ ಹಿಂಗೆ ಅಂದ, ಮುಚ್ಚ ಬಾಯಿ ನಾನು. ನಡಿ ಯಾರು ಹೇಳಿದಾರೆ ಕೇಳೋಣ. ಹ್ಞೂ ಪಂಚಾಯ್ತಿಯಾಗ ಅದು ಯಾವನ್ ಹೇಳೇನಿ, ಯಾವನ್ ಅಧ್ಯಕ್ಷರು ಯಾವನ್ ಉಪಾಧ್ಯಕ್ಷರು ಹೇಳ್ಯಾವ್ರಿ, ನಡಿ ಕೇಳೋಣ. ಹ್ಞೂ ಮೆಂಬರ್ಗಳು ಹಿಡ್ಕೋಬೇಕು. ಅವ್ರ ಮೆಂಬರ್ಗಳು ಎಲ್ಲ ಗೆಲ್ಲ ತಕನೆ ಕೈ ಕೈ ಮುಗಿತಾರೆ. ಹ್ಞೂ ಗೆಲ್ಲ ತಕನ ಆಮೇಲೆ ಏನೂ ತಲೆ ಕೆಡಿಸ್ಕೊಂಬಲ್ಲ. ಹಾಂ ನೀರು ಬಿಡಲ್ ಕಣಣ್ಣ, ನಾನು ಎದ್ದಾಗ ಅಣ್ಣ ಹೋಗ್ತೈತಿ ಇಲ್ಲಿ ಸೀನಣ್ಣ ಹೇಳ್ತೀನಿ. ಹಾಂ ಅಣ್ಣ ನೀರು ಬಿಡ್ತಾ ನೀರು ಬಿಡಲ್ ಕಣಣ್ಣ, ನೀರಿಲ್ಲ ಸರಿಯಾಗಿ, ನೀರು ಸರಿಯಾಗಿ ಬರಲ್ಲ, ನೀರಿನ ವ್ಯವಸ್ಥೆ ಮಾಡ್ರಿ ಅಂತಂದ್ರೆ ಅಯ್ಯಪ್ಪ ಉಂಕಣಕ್ಕ ಉಂಕಣಕ್ಕ ಅಂತಾನೆ ಸುಂಕ ಅದೇ ಹೋಗ್ತಾನೆ. ಇವತ್ತೇನು ಬೇಡ, ನಾಳೆಗೆ ಹೋಗೋಣ. ಇವತ್ತು ಕರೆಂಟ್ ಬರುತ್ತೆ ಹತ್ತು ಗಂಟೆ ಹೊಡತ್ಕಿ. ನಾವು ಕೂಲರ್ನ ಕರ್ದೈದ್ನಿ, ಒಟ್ಟಿಗೆ ತಿಕ್ ಬಂದಿದೀವಿ, ರಾಗಿ ಸಸಿ ಹಾಕ್ಬೇಕು. ಹ್ಞೂ ತಿರ ಕರೆಂಟ್ ಇದ್ದಾಗ ಹಾಕಿರೇನೇನೆ ಅದಕ್ಕೇನೆ ನಾವು ಹೊಲ್ತಕ್ಕೆ ಹೋಗ್ತೀವಿ ರಾಗಿ ಸಸಿ ಹಾಕಕ್ಕಿ. ಕೂಲರ್ ಬೇರೆ ಬೋತ್ತಾರೆ, ನಾಳೆಗೆ ಹೋಗೋಣ. ಹೋಗಂಗಿದ್ರೆ ಇಲ್ಲಾಂದ್ರೆ ನೀನು ಶಾಂತಮ್ಮ ಹೋಗ್ರಿ. ಹಾಂ ಶಾಂತಮ್ಮ ಬರಲ್ವೇನೆ ನೀನು? ಎಲ್ಗ ಹೋಗ್ನಿ ಅಂದಂತೆ ರಾಗಿ ಸಸಿ ಹಾಕಕ್ಕಿ. ಏ ಇಲ್ಲ, ನನ್ನ ತಂಗಿ ಮಗುಗೆ ಯಾಕ ಸ್ಯಾನಕ್ಕಿಲ್ಲ, ಆಸ್ಪತ್ರೆ ಕರ್ಕೊಂಬತ್ತಾಳಂತೆ, ಅದಕ್ಕೆ ಬಾರೆ ಯಾಕ ಅಂತ ಫೋನ್ ಮಾಡಿದ್ಲು, ಅದಕ್ಕೆ ಹೋಗ್ತೀನಿ. ಹ್ಞೂ ಪಾಪ ಹೋಗ್ಬೇಕಲ್ಲ ಜಿ, ನಾನು ಕಷ್ಟ ನೋಡ್ಕೊಂಡವಳೆ ನಮ್ಮ ಅಯ್ಯಪ್ಪಗೆ ಸ್ಯಾನಕ್ಕಿಲ್ದಾಗ, ಅದಕ್ಕೇನೆ ನಾನು ಹೋಗ್ಬೇಕು, ನನ್ನ ತಂಗಿ ಮಗಗೆ ಸ್ಯಾನಕ್ಕಿಲ್ವಂತೆ ಬೋತ್ತಾರಂತೆ ಹೋಗ್ತೀನಿ. ಹ್ಞೂ ನಾಳೆಗೆ ನಾನು ಇದ್ರೆ ಯಾಕನ ಬೋತ್ನಿ ಅವಳು ಬಿಡು. ಬಿಡೆ ಇವಳೆ ಮಂಗಳಮ್ಮ, ನಾಳೆಗೆ ಹೋಗೋಣ. ನಾನು ನಿಂಗಜ್ಜಿರಿಗೆ ರಾಗಿ ಸಸಿ ಹಾಕಕ್ಕೆ ಹೋಗ್ತೀನಿ ಬಿಡು, ಹೋಗೋಣ ನಾಳೆಕ ನಾಡ್ದ. ಹ್ಞೂ ನಾಳೆಗೆ ಹೋಗೋಣ ಸುಮ್ಮನಿರು. ಹ್ಞೂ ನಾಳೆಗೆ ಹೋಗ್ಬಿಟ್ಟು ಗಲಾಟೆ ಮಾಡೋಣ. ಕೂಲಿ ಹೋದ್ರು ಹೋಗ್ಲಿ ಅವಳು, ನೀರಿಲ್ಲ ಅಂದ್ರೆ ಯಾವ ಬದುಕು ಬಾಳು ಆಗಲ್ಲ. ಇವತ್ತು ಬಿಸಾಕ್ ಹೋಗ್ತೀನಿ ಬಿನಿಗೆನಲ್ಲಿ ಬೋಡ್ದು. ನಿಮ್ಮ ಹುಡುಗರು ಇದ್ರೆ ಏಳು. ಏ ನಮ್ಮ ಹುಡುಗರು ಸ್ಕೂಲ್ಗೆ ಹೋಗ್ತಾ ಕಣಿ. ಹ್ಞೂ ನಮ್ಮ ಹುಡುಗರು ಎಲ್ಲಿ ಅವು ಒಂಬತ್ತುವರೆಗೆ ಹೋಗ್ತಾವೆ. ಅವಿನ್ನ ನಾವು ಒಂಬತ್ತು ಒಂಬತ್ತು ಕಣ ಒಂಬತ್ತುವರೆ ಹಾಕಿದಂಗೆ ಯಾವ ನಾನು ಹೋಗ್ಬೇಕು, ಟೈಮ್ ಆಗುತ್ತೆ, ಬೆಲ್ ಹೊಡಿತೈತೆ ಬೆಲ್ ಹೊಡಿತೈತೆ ಅಂತಾವೆ. ಹ್ಞೂ ಹೋಗ್ತಾ ನಮ್ಮ ಹುಡುಗರು ಸ್ಕೂಲ್ಗೆ ಯಾರು ಇರಲ್ಲ. ಏನು ಮಾಡೋಣ, ಬಿಸಾಕ್ ಹೋಗ್ನಿ, ಯಾರನ್ನ ಹಿಂಗೆ ಹಿಡ್ದಿಕ್ಕಿರಿ ಇಕ್ಲಿ ಬಿಸ್ಲಾಗ ಒಣಗ್ತಾ ಬಿನ್ಗೆ ಹತ್ಕರ್ದ ಬಿಟ್ಟು ಹೋಗಕ್ಕೆ ಬೇಜಾರ. ಅಲ್ಲೆಲ್ಲ ರೋಡ್ನಾಗ ಐದಾನೆ ಅವ, ಅವ್ನು ತಡಿ ಹೋಗ್ತೀನಿ. ಹ್ಞೂ ಹೋಗಿ ಸರಿಯ ಚಂದಕ್ಕೆ ಕೊಡುತ್ನಿ, ಏಯ್ ನೀರು ಬಿಡ್ಬಾರಲ್ಲೇ ಎಂತ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮೂರ ಸರಿಯಾಗಿ ನೀರೇ ಬಿಡಲ್ಲ. ನೀರು ಬಿಡಲ್ಲ ಅಂದರೆ ಯಾವ ಬದುಕು ಆಗಲ್ಲ ನೀರು ಬಿಡಲಿಲ್ಲ ಅಂದರೆ. ಅದಕ್ಕೇನೆ ನಾವೆಲ್ಲ ನಾಳೆಗೆ ಹೋಗ್ತೀವಿ ನೋಡ್ರಿ ಪಂಚಾಯತಿ ತಕ್ಕ ಗಲಾಟೆ ಮಾಡೋಕ್ಕೆ, ಬಿಡಲ್ಲ. ಹಾಂ ನೀರು ಹತ್ತುವರೆ ಹನ್ನೊಂದು ಗಂಟೆಗೆ ನೀರು ಬಿಟ್ಟರೆ ಹೊಲ್ತಕ್ಕ ಮನೆ ಕೂಲಿ ಪಾಲಿ ಹೋಗಾರು. ನಮ್ಮ ಒಳ್ಳೆಗೆ ಕೂಲಿ ಹೋಗ್ತಾರೆ. ಹಾಂ, ಅವ ಬಂದು ಹೊಲ್ದಾಗ್ಲಿಂದ ಹಿಡಿಯೋಕ್ಕಾಗುತ್ತೆ. ಒತ್ತು ಬಟ್ಟೆ ನೀರು ಆರೂವರೆ ಏಳು ಗಂಟೆ ಬಿಟ್ಟರೆ ಹಾಂ ಏಟು ಅನುಕೂಲ ಆಗುತ್ತೆ. ಹಾಂ, ಟೌನ್ನಾಗ್ಲಾರಾದ್ರೆ ಮನೆಯಾಗಿರೋ ಅಂಥವ್ರಿಗೆ ಯಾವಾಗ ಬಿಟ್ರು ನಡೀತೈತಿ, ಅಲ್ಲೇನು ಇಪ್ಪತ್ನಾಲ್ಕು ಗಂಟೆ ನೀರು. ಇಲ್ಲಿ ನಮ್ಮ ಒಳ್ಳೆಗ ಹಂಗಲ್ಲ, ಬಿಟ್ಟಾಗ ಹಿಡ್ಕೋಬೇಕು. ಯಾರ ಮಂತ ಸ್ಯಾನೆ ಎಲ್ಲಿ ಹಾಕ್ಕೊಂಡಿರಲ್ಲ ಇವಾಗ ಹಿಂಗೆ. ಏ ಇವಂತ ಬೋಡ್ಕೊಂಡು ಸಾಕಾಯ್ತು ನೀರು ಬಿಡಂತಾಗಿ. ಅದಕ್ಕೆ ನಾಳೆಗೆ ಹೋಗ್ತೀವಿ ಪಂಚಾಯ್ತಿ ತಾಗಿ. ಹ್ಞೂ, ನಿಮ್ಮೂರಾಗು ನೀರಿನ ಬಾರಾನ, ಇಲ್ಲಾಂದ್ರೆ ನೀರು ಬತ್ತಾವ ಸ್ಯಾನಕ್ಕೆ? ನಿಮ್ಮೂರಾಗು ಹಿಂಗೇನಾನ ಐತಾ ಇಂಥ ಪರಿಸ್ಥಿತಿ? ಇಂಥ ಪರಿಸ್ಥಿತಿ ಏನಾನ ಇದ್ರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.